ನಮಸ್ಕಾರ ವೀಕ್ಷಕರೇ, ಕೃಷ್ಣದೇವರಾಯ ಬಹುಭಾಷಾ ಸಾಮ್ರಾಜ್ಯವನ್ನು ಆಳುತ್ತಿದ್ದರಿಂದ ಭಾಷಾಶಾಸ್ತ್ರೀಯವಾಗಿ ತಟಸ್ಥನಾಗಿದ್ದನೆಂದು ಗುರುತಿಸಲ್ಪಟ್ಟನು. ಅವನು ಕವಿಗಳನ್ನು ಪೋಷಿಸಿದ್ದನು ಮತ್ತು ಕನ್ನಡ, ಸಂಸ್ಕೃತ, ತೆಲುಗು ಮತ್ತು ತಮಿಳು ಮುಂತಾದ ವಿವಿಧ ಭಾಷೆಗಳಲ್ಲಿ ಶಾಸನಗಳನ್ನು ಹೊರಡಿಸಿದ್ದನು ಎಂದು ತಿಳಿದುಬಂದಿದೆ. ಕೃಷ್ಣದೇವರಾಯನು ಸ್ವತಃ ಬಹುಭಾಷಾಶಾಸ್ತ್ರಜ್ಞನಾಗಿದ್ದು ಕನ್ನಡ, ಸಂಸ್ಕೃತ, ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ನಿರರ್ಗಳಾಗಿದ್ದನು. ವಿಜಯನಗರ ಸಂಸ್ಥಾನದ ಅಧಿಕೃತ ಭಾಷೆ ಕನ್ನಡವಾಗಿತ್ತು. ಕೃಷ್ಣದೇವರಾಯ ವಿವಿಧ ಭಾಷೆಗಳಲ್ಲಿ ಸಾಹಿತ್ಯವನ್ನು ಪೋಷಿಸಿದನು. ಕೃಷ್ಣದೇವರಾಯನ ಆಳ್ವಿಕೆಯ ಅನೇಕ ಭಾಷೆಗಳಲ್ಲಿ ಸಮೃದ್ಧ ಸಾಹಿತ್ಯದ ಯುಗವಾಗಿತ್ತು. ಆದರೂ ಇದನ್ನು ವಿಶೇಷವಾಗಿ ತೆಲುಗು ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಅನೇಕ ತೆಲುಗು, ಕನ್ನಡ, ಸಂಸ್ಕೃತ ಮತ್ತು ತಮಿಳು ಕವಿಗಳು ಚಕ್ರವರ್ತಿಯ ಆಶ್ರಯವನ್ನು ಪಡೆದರು. ಅವರು ಅನೇಕ ಭಾಷೆಗಳಲ್ಲಿ ನಿರರ್ಗಳಾಗಿದ್ದರು. ರಾಜನು ಸ್ವತಃ ಅಮುಕ್ತ ಮೌಲ್ಯ ಎಂಬ ತೆಲುಗು ಕಾವ್ಯವನ್ನು ರಚಿಸಿದನು. ಅವರ ಸಂಸ್ಕೃತ ಕೃತಿಗಳಲ್ಲಿ ಮದಲಸ ಚರಿತ, ಸತ್ಯವಾಡು ಪರಿಣಯ, ರಸಮಂಜರಿ ಮತ್ತು ಜಾಂಬವತಿ ಕಲ್ಯಾಣ ಸೇರಿವೆ. ತೆಲುಗು ಕವಿ ಮುಕ್ಕು ತಿಮ್ಮಣ್ಣ ಅವನನ್ನು ಒಬ್ಬ ಮಹಾನ್ ಸೇನಾಧಿಪತಿ ಎಂದು ಹೊಗಳುತ್ತಾ ಹೀಗೆ ಹೇಳಿದನು: ಓ ಕೃಷ್ಣದೇವರಾಯ, ನೀನು ಸಿಂಹ ಮನುಷ್ಯ. ನಿನ್ನ ಮಹಾನ್ ಹೆಸರಿನ ಶಕ್ತಿಯಿಂದ ನೀನು ದೂರದಿಂದಲೇ ತುರ್ಕರನ್ನು ನಾಶ ಮಾಡಿದೆ. ಓ ಆನೆ ರಾಜ ಪ್ರಭುವೇ, ನಿನ್ನನ್ನು ನೋಡಿದ ಕೂಡಲೇ ಆನೆಗಳ ಸಮೂಹವು ಭಯಭೀತರಾಗಿ ಓಡಿ ಹೋಯಿತು. ಇನ್ನು 8 ತೆಲುಗು ಕವಿಗಳನ್ನು ಅವನ ಸಾಹಿತ್ಯ ಸಭೆಯ 8 ಸದಸ್ಯಗಳೆಂದು ಪರಿಗಣಿಸಲಾಗಿದೆ ಮತ್ತು ಅವರನ್ನು ಅಷ್ಟದಿಗ್ಗಜರು ಎಂದು ಕರೆಯಲಾಗುತ್ತದೆ. ಕೃಷ್ಣದೇವರಾಯ ಸ್ವತಃ ಅಮುಕ್ತ ಮೌಲ್ಯ ಎಂಬ ತೆಲುಗು ಕಾವ್ಯವನ್ನು ರಚಿಸಿದ್ದಾರೆ. ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ತೆಲುಗು ಸಂಸ್ಕೃತಿ ಮತ್ತು ಸಾಹಿತ್ಯವು ಪ್ರವರ್ಧಮಾನಕ್ಕೆ ಬಂದು ಉತ್ತುಂಗಕ್ಕೇರಿತು. ಮಹಾನ್ ಚಕ್ರವರ್ತಿ ಸ್ವತಃ ಅಮುಕ್ತ ಮೌಲ್ಯವನ್ನು ರಚಿಸಿದ ಪ್ರಸಿದ್ಧ ಕವಿ. ಹಳೆಯ ದಿನಗಳಲ್ಲಿ 8 ಆನೆಗಳು ಭೂಮಿಯನ್ನು 8 ವಿಭಿನ್ನ ದಿಕ್ಕುಗಳಲ್ಲಿ ಹಿಡಿದಿವೆ ಎಂದು ನಂಬಲಾಗಿತ್ತು. ಅಷ್ಟದಿಗ್ಗಜಗಳು ಎಂಬ ಶೀರ್ಷಿಕೆ ಈ ನಂಬಿಕೆಯನ್ನು ಆಚರಿಸುತ್ತದೆ ಮತ್ತು ಆದ್ದರಿಂದ ಆಸ್ಥಾನವನ್ನು ಭುವನ ವಿಜಯಂ, ಪ್ರಪಂಚದ ವಿಜಯ ಎಂದು ಕೂಡ ಕರೆಯಲಾಗುತ್ತಿತ್ತು. ಸಾಮ್ರಾಜ್ಯದ ಈ ಅವಧಿಯನ್ನು ಪ್ರಬಂಧ ಅವಧಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅದು ನಿರ್ಮಿಸಿದ ಪ್ರಬಂಧ ಸಾಹಿತ್ಯದ ಗುಣಮಟ್ಟ. ಅಲ್ಲಸಾನಿ ಪೆದ್ದಣ್ಣನನ್ನು ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ ಮತ್ತು ಆಂಧ್ರ ಕವಿತಾ ಪಿತಾಮಹ, ತೆಲುಗು ಕಾವ್ಯದ ಪಿತಾಮಹ ಎಂಬ ಬಿರುದನ್ನು ಕೂಡ ನೀಡಲಾಗಿದೆ. ಸ್ವರಾಜಿತ ಸಂಭವ ಕಥಾ ಮನಚರಿತ ಅವನ ಜನಪ್ರಿಯ ಪ್ರಬಂಧ ಕೃತಿಯನ್ನು ಕೃಷ್ಣದೇವನಿಗೆ ಸಮರ್ಪಿಸಲಾಗಿದೆ. ನಂದಿ ತಿಮ್ಮನವರು ಪಾರಿಜಾತಹರಣವನ್ನು ಬರೆದಿದ್ದಾರೆ. ಮಾದಯ್ಯಗಾರಿ ಎಂಬವರು ರಾಜಶೇಖರ ಚರಿತ್ರೆಯನ್ನು ಕೂಡ ಬರೆದಿದ್ದಾರೆ. ಇನ್ನು ಹಲವಾರು ಹಲವಾರು ಕನ್ನಡ ಕವಿಗಳನ್ನು ಪೋಷಿಸಿದರು. ಅವರಲ್ಲಿ ವೀರಶೈವಮಾಮೃತ, ಭಾವಚಿತಾತ್ಮರಂ ಮತ್ತು ಸತ್ಯೇಂದ್ರ ಚೋಳ ಕಥೆಗಳನ್ನು ಬರೆದ ಮಲ್ಲಸರ್ಜ, ಭಾಗವತವನ್ನು ಬರೆದ ಶತು ವಿಠಲನಾಥ ಮತ್ತು ಕೃಷ್ಣರಾಯನ ಭಾರತದಲ್ಲಿ ತಿಮ್ಮಣ್ಣ ಕವಿ ತನ್ನ ರಾಜನ ಸುತ್ತಿಗೀತೆಯನ್ನು ಕೂಡ ಬರೆದಿದ್ದಾರೆ. ಮೈಸೂರಿನ ಪ್ರಸಿದ್ಧ ದ್ವೈತ ಸಂತ ಮಧ್ವ ಸಂಪ್ರದಾಯದ ವ್ಯಾಸತೀರ್ಥರು ಚಕ್ರವರ್ತಿಯ ಗುರು ರಾಜಗುರು ಆಗಿದ್ದರು. ಕನ್ನಡದಲ್ಲಿ ಕೃಷ್ಣದೇವರಾಯನ ದಿನಚರಿ ಬರೆದಿದ್ದು ಇತ್ತೀಚೆಗೆ ಪತ್ತೆಯಾದ ಕೃತಿಯಾಗಿದೆ. ಈ ದಾಖಲೆಯು ಕೃಷ್ಣದೇವರಾಯನ ಕಾಲದಲ್ಲಿ ಸಮಕಾಲೀನ ಸಮಾಜವನ್ನು ಅವರ ವೈಯಕ್ತಿಕ ದಿನಚರಿಯನ್ನು ಎತ್ತಿ ತೋರಿಸಲಾಗುತ್ತದೆ. ಆದಾಗ್ಯೂ ಈ ದಾಖಲೆಯನ್ನು ರಾಜನೇ ಬರೆದಿದ್ದಾನೆಯೇ ಎಂಬುದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಕರ್ನಾಟಕ ಸಂಗೀತದ ಪಿತಾಮಹ ಎಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟ ಪುರಂದರದಾಸರು ಸಾಮ್ರಾಜ್ಯದೊಂದಿಗೆ ನಿಕಟ ಸಂಬಂಧವನ್ನು ಕೂಡ ಹೊಂದಿದ್ದರು. ಅವರು ತಮ್ಮ ಸಂಯೋಜನೆಗಳಲ್ಲಿ ಮಧ್ವ ತತ್ವಶಾಸ್ತ್ರವನ್ನು ಶ್ಲಾಘಿಸಿದರು ಮತ್ತು ಚಕ್ರವರ್ತಿಯ ರಾಜಗುರುವಿನ ಶಿಷ್ಯರು ಕೂಡ ಆಗಿದ್ದರು. ಸಾಂಬಮೂರ್ತಿಯವರ ಪ್ರಕಾರ ಅವರು ಶ್ರೀನಿವಾಸರಾಗಿ ಜನಿಸಿದರು ಮತ್ತು ವ್ಯಾಸತೀರ್ಥರಿಂದ ಔಪಚಾರಿಕ ದೀಕ್ಷೆಯನ್ನು ಕೂಡ ಪಡೆದರು. ಸುಮಾರು 1525ರ ಸುಮಾರಿಗೆ ಅವರು ಸುಮಾರು 40 ವರ್ಷ ವಯಸ್ಸಿನವರಾಗಿದ್ದಾಗ ಅವರಿಗೆ ಪುರಂದರದಾಸ ಎಂಬ ಬಿರುದನ್ನು ಕೂಡ ನೀಡಲಾಯಿತು. ಪುರಂದರದಾಸರು ದಕ್ಷಿಣ ಭಾರತದಲ್ಲಿ ವ್ಯಾಪಕವಾಗಿ ಪ್ರಯಾಣಿಸಿದರು ಮತ್ತು ತಮ್ಮ ದೇವರು ಪುರಂದರ ವಿಠಲವನ್ನು ಸ್ತುತಿಸಲು ಅವುಗಳನ್ನು ರಚಿಸಿದರು ಮತ್ತು ನುಡಿಸಿದರು. ಅವರು ತಮ್ಮ ಕೊನೆಯ ವರ್ಷಗಳನ್ನು ಹಂಪಿಯಲ್ಲಿ ಕಳೆದರು. ಅಲ್ಲಿ ಅವರು ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಆಸ್ಥಾನದಲ್ಲಿ ತಮ್ಮ ಸಂಯೋಜನೆಗಳನ್ನು ಕೂಡ ಪ್ರದರ್ಶಿಸಿದರು. ಇನ್ನು ಕೃಷ್ಣದೇವರಾಯರವರು ತಮಿಳು ಕವಿ ಹರಿದಾಸನನ್ನು ಕೂಡ ಪೋಷಿಸಿದನು ಮತ್ತು ವರ್ಷಗಳು ಕಳೆದಂತೆ ತಮಿಳು ಸಾಹಿತ್ಯವು ಶೀಘ್ರದಲ್ಲೇ ಪ್ರವರ್ಧಮಾನಕ್ಕೂ ಕೂಡ ಬರಲು ಪ್ರಾರಂಭಿಸಿತು. ಸಂಸ್ಕೃತದಲ್ಲಿ ವ್ಯಾಸತೀರ್ಥರು ಬೇಬಜೀವನ, ತಾತ್ಪರ್ಯ ಚಂದ್ರಿಕಾ, ನ್ಯಾಯಾಮೃತ, ಅದ್ವೈತ ತತ್ವಶಾಸ್ತ್ರದ ವಿರುದ್ಧ ನಿರ್ದೇಶಿಸಿದ ಕೃತಿ ಮತ್ತು ತರ್ಕತಾಂಡವ ಬರೆದರು. ಸ್ವತಃ ನಿಪುಣ ವಿದ್ವಾಂಸರಾದ ಕೃಷ್ಣದೇವರಾಯರವರು ಮದಲಸ ಚರಿತ, ಸತ್ಯವಾದ ಪರಿಣಯ ಮತ್ತು ರಸಮಂಜರಿ ಮತ್ತು ಜಾಂಬವತಿ ಕಲ್ಯಾಣವನ್ನು ಕೂಡ ಬರೆದಿದ್ದರು. ಇನ್ನು ಕೃಷ್ಣದೇವರಾಯ ಹಿಂದೂ ಧರ್ಮದ ಎಲ್ಲ ಪಂಥಗಳನ್ನು ಗೌರವಿಸುತ್ತಿದ್ದರು. ಅವರು ವಿವಿಧ ಪಂಥಗಳನ್ನು ಮತ್ತು ಅವರ ಪೂಜಾ ಸ್ಥಳಗಳನ್ನು ಪ್ರೋತ್ಸಾಹಿಸಿದರು ಮತ್ತು ಬೆಂಬಲಿಸಿದರು ಎಂದು ತಿಳಿದು ಬಂದಿದೆ. ವಿರೂಪಾಕ್ಷ ದೇವಾಲಯ ಮತ್ತು ಇತರ ಶಿವ ದೇವಾಲಯಗಳನ್ನು ಪುನರ್ ನಿರ್ಮಿಸಿದರು. ಅವರು ತಿರುಮಲ ಶ್ರೀಶೈಲಂ, ಅಮರಾವತಿ ಚಿದಂಬರಂ, ಅಹೋಬಿಲಂ ಮತ್ತು ತಿರುವಣ್ಣಮಲೈ ದೇವಾಲಯಗಳಿಗೆ ಭೂದಾನಗಳನ್ನು ಕೂಡ ನೀಡಿದರು. ಅವರು ತಿರುಮಲ ವೆಂಕಟೇಶ್ವರನ ದೇವಾಲಯಕ್ಕೆ ವಜ್ರಖಚಿತ ಕಿರೀಟಗಳಿಂದ ಹಿಡಿದು ಚಿನ್ನದ ಕತ್ತಿಗಳು ಮತ್ತು 9 ಬಗೆಯ ಅಮೂಲ್ಯ ರತ್ನಗಳವರೆಗೆ ಹಲವಾರು ಅಮೂಲ್ಯ ವಸ್ತುಗಳನ್ನು ಕೂಡ ಧಾರಾಳವಾಗಿ ಅರ್ಪಿಸಿದರು. ಕೃಷ್ಣದೇವರಾಯ ವೆಂಕಟೇಶ್ವರನನ್ನು ತನ್ನ ಪೋಷಕ ದೇವತೆಯನ್ನಾಗಿ ಮಾಡಿಕೊಂಡರು. ಅವರು ದೇವಾಲಯಕ್ಕೆ 7 ಬಾರಿ ಭೇಟಿ ನೀಡಿದರು. ತಿರುಮಲ ದೇವಸ್ಥಾನವು ಪ್ರಕಟಿಸಿದ ಸುಮಾರು 1250 ದೇವಾಲಯಗಳ ಶಿಲಾಶಾಸನಗಳಲ್ಲಿ 229 ಕೃಷ್ಣದೇವರಾಯನಿಗೆ ಸೇರಿವೆ. ತಿರುಮಲ ದೇವಾಲಯದ ಸಂಕೀರ್ಣದಲ್ಲಿ ಶ್ರೀಕೃಷ್ಣದೇವರಾಯನ ಇಬ್ಬರು ಪತ್ನಿಯರೊಂದಿಗೆ ಇರುವ ಪ್ರತಿಮೆ ಕೂಡ ಕಂಡುಬರುತ್ತದೆ. ಈ ಪ್ರತಿಮೆಗಳು ಇನ್ನು ದೇವಾಲಯದ ನಿರ್ಗಮನದಲ್ಲಿ ಗೋಚರಿಸುತ್ತವೆ. ಶ್ರೀಶೈಲಂ ದೇವಾಲಯದ ಸಂಕೀರ್ಣದ ಕೆಲವು ಭಾಗಗಳನ್ನು ನಿರ್ಮಿಸುವಲ್ಲಿ ಅವರು ಕೊಡುಗೆ ಕೂಡ ನೀಡಿದ್ದಾರೆ. ಅಲ್ಲಿ ಅವರು ಸಾಲುಗಳ ಮಂಟಪಗಳನ್ನು ಕೂಡ ನಿರ್ಮಿಸಿದರು. ಹಾಗೂ ಕೃಷ್ಣದೇವರಾಯರು ಸ್ವತಃ ಶ್ರೀ ವೈಷ್ಣವ ಸಂಪ್ರದಾಯಕ್ಕೆ ಔಪಚಾರಿಕವಾಗಿ ದೀಕ್ಷೆ ಪಡೆದರು ಮತ್ತು ಅದಕ್ಕಾಗಿಯೇ ಅವರು ತಮಿಳು ಶ್ರೀ ವೈಷ್ಣವ ಮಹಿಳಾ ಸಂತರಾದ ಅಮುಕ್ತ ಮೌಲ್ಯದ ಅಂಡಾಳ್ ಅವರ ಬಗ್ಗೆ ತೆಲುಗು ಕೃತಿಯನ್ನು ಕೂಡ ಬರೆದಿದ್ದಾರೆ ಎಂದು ಶ್ರೀ ವೈಷ್ಣವರು ಹೇಳುತ್ತಿರುತ್ತಾರೆ. ಈ ಶ್ರೀ ವೈಷ್ಣವ ಪಂಥದ ವೆಂಕಟ ತಾತಾಚಾರ್ಯರು ಶ್ರೀಕೃಷ್ಣದೇವರಾಯರ ರಾಜಗುರುಗಳಾಗಿದ್ದರು ಮತ್ತು ಅವರನ್ನು ಪ್ರಭಾವಶಾಲಿ ಎಂದು ಕೂಡ ಪರಿಗಣಿಸಲಾಗಿತ್ತು ಎಂದು ಅವರು ಹೇಳಿಕೊಂಡಿದ್ದಾರೆ. ಆದರೆ ಮಧ್ವಶಾಸ್ತ್ರಿ ವ್ಯಾಸತೀರ್ಥರ ಜೀವನ ಚರಿತ್ರೆಯಾದ ವ್ಯಾಸಯೋಗಿ ಚರಿತ್ರೆಯು ಕೂಡ ಕೃಷ್ಣದೇವರಾಯರ ಕುಲಗುರು ಎಂದು ಹೇಳುತ್ತದೆ. ಕೃಷ್ಣದೇವಯ್ಯ ಸ್ವತಃ ಬರೆದ ಪುಸ್ತಕದಿಂದ ಬಂದ ಮದ್ರಾಸ್ ಓರಿಯೆಂಟಲ್ ಹಸ್ತಪ್ರತಿ ಗ್ರಂಥಾಲಯದಿಂದ ಬಂದ ಹಸ್ತಪ್ರತಿ. ಇದರಲ್ಲಿ ಕೃಷ್ಣದೇವರಾಯರು ಸ್ವತಃ ವ್ಯಾಸತೀರ್ಥರು ತಮ್ಮ ರಾಜಗುರು ಎಂದು ಕೂಡ ಬರೆದಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.